ಈ ಬೆಂಗಳೂರು ಬೆಂಗಳೂರು ಮಂತ್ರಿ ಆಗಿದ್ದೇನೆ, ಬಹಳ ಚಾಲೆಂಜ್ ಆಗಿ ತಗೊಂಡಿದ್ದೀನಿ ಮಂತ್ರಿ. ಸಣ್ಣ ಜವಾಬ್ದಾರಿ ಅಲ್ಲ. ಎಲ್ಲರೂ ಹೇಳ್ತಿರೋ ಯಾಕೆ ಇದಕ್ಕೆ ಕೈ ಹಾಕ್ತಾ ಇದೆಯಾ ಅಂತ. So, ಏನ್ ಮಾಡ್ತೀವಿ? ಯಾರು ಒಬ್ರು take you should take a tough decision. ಈ ಬೆಂಗಳೂರು ಟ್ರಾಫಿಕ್ ಹಿಂದೆ ಕೃಷ್ಣ ಅವ್ರ ಗೌರ್ಮೆಂಟ್ ಅಲ್ಲಿ ಯು ಡಿ ಮಿನಿಸ್ಟರ್ ಆಗಿದೆ, ಎಪ್ಪತ್ತು ಲಕ್ಷ ಆಯ್ತು, ಈಗ ಒನ್ ಪಾಯಿಂಟ್ ಫೋರ್ ಕ್ರೋರ್ಸ್ ಆಗಿದೆ. ನಾನು ಮಂತ್ರಿ ಆದ ದಿನ ಒಂದು ಕೋಟಿ ನಾಲ್ಕು ಲಕ್ಷ ವೆಹಿಕಲ್ ಇತ್ತು, ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ವೆಹಿಕಲ್ ಬೆಂಗಳೂರು ನಗರದಲ್ಲಿದೆ. ಆ ರೋಡ್ನ ಜಾಸ್ತಿ ಮಾಡೋಕ್ಕಾಗಲ್ಲ, ಹೆಂಗ್ ಓಡಾಡಬೇಕು? ಎಲ್ಲ ಬೈತಾರೆ ಮಕ್ಕಳು, ಅವರು ಇವರೆಲ್ಲ. ಒಂದ್ ಊರಿಂದ ಒಂದ್ ಕಡೆಗೆ ಹೋಗ್ಬೇಕಾದ್ರೆ ಒಂದ್ ಗಂಟೆ ಬೇಕು, ಎರಡು ಗಂಟೆ ಬೇಕು, ಹೆಂಗ್ ಮಾಡೋದು ಅಂತ. ಅಲ್ಟಿಮೇಟ್ಲಿ ಒಂದು ತೀರ್ಮಾನ ಮಾಡೋದು, ಬೇರೆ ಇನ್ನೇನಿಲ್ಲ. ಒಂದೇ ಥಿಂಗ್, ಬಿಲ್ಡಿಂಗ್ ಹೊಡಿಯೋಕ್ಕಾಗಲ್ಲ. ಈ two thousand thirty three act ಬಂದ್ಬಿಟ್ಟು ಒಂದಿಷ್ಟು ಡಬಲ್ ಕೊಡಬೇಕು, ತ್ರಿಬಲ್ ಕೊಡಬೇಕು. ಪ್ರಾಪರ್ಟಿ ವ್ಯಾಲ್ಯೂ ಎಲ್ಲ ರೈಸ್ ಆಗ್ಬಿಟ್ಟಿದೆ. ಸೊ ಮಾಡೋಕ್ಕೆ ಆಗಲ್ಲ, ಭಾಳ ಕಷ್ಟ. ಸೊ ವೈಡ್ನಿಂಗ್ ಅದಕ್ಕೆ ಇನ್ನು ವಿಧಿನೇ ಇಲ್ಲ ಅಂತೇಳಿ ಈಗ ಟನಲ್ ಮಾಡೋದು, ಮೆಟ್ರೋ ಮಾಡೋದು, ಫ್ಲೈಓವರ್ಗಳು ಮಾಡೋದು. For the first time in history ಒಂದು ಲಕ್ಷ ಕೋಟಿ ಬಜೆಟ್ಗೆ ಗೌರ್ಮೆಂಟಲ್ಲಿ ಹೆಂಗೋ ಏನೋ ಮಾಡಿ ನಾನು ಯಾರ ಗೌರ್ಮೆಂಟ್ ಗ್ಯಾರಂಟಿ ತೆಗೆದುಕೊಂಡು, ಸಾಲ ಗಿಲ ತೆಗೆದುಕೊಂಡು ಅಟ್ಲೀಸ್ಟ್ ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ಆದ್ರು ಸಾರ್ಟ್ ಔಟ್ ಮಾಡೋಣ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. It is not a small job which we have done.